ಹೇ ಬಾಬಾ ಸಾಹೇಬ, ತಂದೆ ಹೇ ಅಂಬೇಡ್ಕರ, ನಿಮ್ಮ ಕರುಳಿನ ಕುಡಿ ನಾವು, ನಿಮ್ಮ ಬೆವರಿನ ಫಲ ನಾವು, ನೀವು ಬಿತ್ತಿದ ಬೆಳೆ ನಾವು, ನೀವು ಕೆತ್ತಿದ ಶಿಲೆ ನಾವು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್
ನಿಮ್ಮಿಂದ ದನಿ ಪಡೆದ ಕೋಟಿ ಕೊರಳುಗಳು ಏಕವಾಗಿ ಶೋಕ ನುಂಗಿ ಹಾಡುತ್ತಿವೆ.
ಬಾಬಾ ಸಾಹೇಬ್ ಸಂವಿಧಾನ ತಮ್ಮ ಕರುಳುಗಳಿಂದ ಕಾಣಬಹುದು.
ನಿಮ್ಮಿಂದ ದನಿ ಪಡೆದ ಕೋಟಿ ಕೊರಳುಗಳು ಏಕವಾಗಿ ಶೋಕ ನುಂಗಿ ಹಾಡುತ್ತಿವೆ. ನಿಮ್ಮ ಪರಿನಿರ್ವಾಣ ದಿನದೇ ದೃಢ ಸಂಕಲ್ಪವೊಂದ ಮಾಡುತ್ತಿವೆ. ದಿನದೇ ದೃಢ ಸಂಕಲ್ಪವೊಂದ ಮಾಡುತ್ತಿವೆ.
ಇಲ್ಲಿ ಪ್ರಮುಖವಾಗಿ ಇಲ್ಲಿ ನಾವು ಸಂವಿಧಾನದ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕರಡು ಪ್ರತಿಯನ್ನು ರಚಿಸಿ ಅದನ್ನು ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಕೊಟ್ಟಿರುವಂತ ಭಾವಚಿತ್ರದಲ್ಲಿ ನೋಡಬಹುದು. ಬನ್ನಿ ಇಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಕರಡು ಪ್ರತಿಯನ್ನು ರಚಿಸಿ ಅಧ್ಯಕ್ಷರಾದಂಥ ಡಾಕ್ಟರ್ ಬಾಬಾ ರಾಜೇಂದ್ರ ಪ್ರಸಾದ್ ಅವರಿಗೆ ಕೊಡ್ತಿರೋ ದೃಶ್ಯವನ್ನು ನೋಡಬಹುದು ಭಾವಚಿತ್ರವನ್ನು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಅಸೆಂಬ್ಲಿಯಲ್ಲಿ ಮಾತನಾಡುವಂತಿರುವ ದೃಶ್ಯವನ್ನು ಇಲ್ಲಿ ನಾವು ನೋಡಬಹುದು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನೆ ಮೇಲಿರುವಂತಹ ಇತರ ಸದಸ್ಯರ ಜೊತೆ ಫೋಟೋ ತೆಗೆಸಿರುವಂತ ಇಲ್ಲಿ ಭಾವಚಿತ್ರವನ್ನು ನೋಡಬಹುದು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತರ ಪ್ರಾಧ್ಯಾಪಕರ ಜೊತೆ ನಿಂತು ಕುಳಿತಿರುವಂತಹ ಫೋಟೋವನ್ನು ನಾವು ಇಲ್ಲಿ ನೋಡಬಹುದು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಸೆಂಬ್ಲಿಯಲ್ಲಿ ಕುಳಿತುಕೊಂಡು ಮಾತನಾಡುತ್ತಿರುವಂತ ಇಲ್ಲಿ ನಾವು ಭಾವಚಿತ್ರವನ್ನು ಇಲ್ಲಿ ನೋಡಬಹುದು. ನೆಕ್ಸ್ಟ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿನ ಇಂಗ್ಲೆಂಡ್ ಅಧ್ಯಕ್ಷರ ಜೊತೆ ಕುಂತು ಚರ್ಚಿಸಿರುವಂತಹ ವಿಷಯವನ್ನು ಭಾವಚಿತ್ರವನ್ನು ನಾವು ಇಲ್ಲಿ ನೋಡಬಹುದು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಕರಡು ಪ್ರತಿಯನ್ನು ರಚಿಸಿ ಎಲ್ಲ ಸದಸ್ಯರ ಜೊತೆ ಓದುತ್ತಿರುವ ದೃಶ್ಯ ನಾವು ನೋಡಬಹುದಾಗಿದೆ ಇಲ್ಲಿ. ಬನ್ನಿ, ವಿಶೇಷವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಲಂಡನ್ ನಲ್ಲಿ ಕಾಂಗ್ರೆಸ್ ಸದಸ್ಯರು ಮತ್ತು ಇತರ ಸದಸ್ಯರ ಜೊತೆ ಕೂತು ಊಟ ಮಾಡತಕ್ಕ ದೃಶ್ಯವನ್ನು ನಾವಿಲ್ಲಿ ಕಾಣಬಹುದಾಗಿದೆ.
ಇದು ವಿಶೇಷ ಭಾವಚಿತ್ರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭೀಮಾ ಕೋರೆಗಾಂವದಲ್ಲಿ ಭೇಟಿ ನೀಡಿ ಅಲ್ಲಿ ಅದರ ಮುಂದೆ ಕುಳಿತಿರುವಂತಹ ದೃಶ್ಯವನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆರೆ ನೀರನ್ನು ಕೊಡಲು ಕೂಡ ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇದ್ರು, ಯಾವ ತರ ಶೋಷಣೆ ಮಾಡ್ತಿದ್ರು, ಮುಟ್ಟಲ ಸಹದಂತಹ ಕೆರೆ ನೀರಲ್ಲಿಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಇರುವಂತಹ ದೃಶ್ಯವನ್ನು ನೋಡಬಹುದಾಗಿದೆ. ಇಲ್ಲಿ ಕೆರೆ ನೋಡಬಹುದಾಗಿದೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದಲಿತರ ರೆಜಿಮೆಂಟ್ ಇರುವಂತಹ ಸದಸ್ಯರ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ನಾವಿಲ್ಲಿ ನೋಡಬಹುದಾಗಿದೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ನಮ್ಮ ಎರಡೇ ಪತ್ನಿಯಾದಂತ ಜೊತೆ ನಿಂತು ಅವರು ಬೌದ್ಧನ ಪ್ರತಿಮೆ ನಿಲ್ಕೊಂತ ದೃಶ್ಯ ನಾವಿಲ್ಲಿ ಕಾಣಬಹುದಾಗಿದೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಬೌದ್ಧ ಧರ್ಮದ ಕುರಿತು ಮಾತನಾಡುವುದರ ಇಲ್ಲಿ ನಾವು ಭಾವಚಿತ್ರವನ್ನು ನೋಡಬಹುದಾಗಿದೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಪ್ರತಿಜ್ಞಾ ವಿದ್ಯೆಗಳನ್ನು ಪ್ರತಿಜ್ಞೆಗಳನ್ನು ಬೋಧಿಸಿರುವಂತ ಗುರುಗಳ ಚಿತ್ರವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಮತ್ತು ಬನ್ನಿ, ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಮರಣದ ನಂತರ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಆ ಪ್ರಶಸ್ತಿಯನ್ನು ಅವರ ಪತ್ನಿ ಸ್ವೀಕರಿಸಿರುವಂತಹ ದೃಶ್ಯವನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಸಂಗೀತ ಪ್ರೇಮಿಯಾಗಿ ಅವರು ವಾದ್ಯ ನುಡಿಸಿರುವಂತಹ ಭಾವಚಿತ್ರವನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇವು ಇಲ್ಲಿ ಕಂಪ್ಲೀಟ್ ಆಗಿ ಪ್ರತಿಯೊಂದು ಕೂಡ ಬಾಬಾ ಸಾಹೇಬರು ಏನು ಕೊಡುಗೆ ನೀಡಿದ್ದಾರೆ ಎಂದು ಅದನ್ನು ದಾದರ್ನಲ್ಲಿ ಇಲ್ಲಿ ಒಂದು ಭಾವಚಿತ್ರಗಳ ಮುಖಾಂತರ ಜನರಿಗೆ ತಲುಪಿಸುವಂತ ವೀಕ್ಷಣೆ ಇಟ್ಟಿದ್ದಾರೆ. ಇಲ್ಲಿ ಕಂಪ್ಲೀಟ್ ಆಗಿ ಇದರ ಪ್ರತಿಯೊಂದು ಮಾಹಿತಿಯನ್ನು ನೀಡಿದ್ದೇನೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಪ್ಲೀಟ್ ಅವರ ಜೀವನ ಚರಿತ್ರೆಯನ್ನೇ ಒಂದು ಸಲ ಭಾವಚಿತ್ರದ ಮೂಲಕ ನಮಗೆಲ್ಲ ತೋರಿಸಿದ್ದಾರೆ. ಕಂಪ್ಲೀಟ್ ಆಗಿದೆ. ಅಷ್ಟು ಒಂದು ವಿಡಿಯೋ ಇಲ್ಲಿಂದ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿ.